ಸೇವೆಯ ಆತ್ಮವಿಶ್ವಾಸ ಸೇವೆಯ ಪಾಠ, ವಿವೇಕಾನಂದರ ಜೀವನ ಪಾಠ. ಚಿಕ್ಕಂಗಿದ್ದಲೇ ನಾದ ಗಂಭೀರ, ಶ್ರೀ ಗುರು ರಾಮಕೃಷ್ಣನ ಆಶೀರ್ವಾದ. ಚಿಕ್ಕಂಗಿದ್ದಲೇ ನಾದ ಗಂಭೀರ, ಚಿಕ್ಕಂಗಿದ್ದಲೇ ನಾದ ಗಂಭೀರ, ಆತ್ಮವಿಶ್ವಾಸ, ಶ್ರೀ ಗುರು ರಾಮಕೃಷ್ಣ ಆಶೀರ್ವಾದ. ಯುವಕ ಜನರಿಗೆ ಶಕ್ತಿ ತುಂಬಿ, ಎದ್ದೇಳು ಮಗು ಧೈರ್ಯವಿಡಿ, ಗುರಿ ತಲುಪುವರೆಗೂ ನಿಲ್ಲಬೇಡಿ. ಸತ್ಯ ಶ್ರಮ ಸೇವೆಯ ಪಾಠ, ಜೀವನ ಸೇವೆಯ ಪಾಠ, ವಿವೇಕಾನಂದರ ಜೀವನ ಪಾಠ. ಯುವ ಜನರಿಗೆ ಶಕ್ತಿ ತುಂಬಿ, ಎದ್ದೇಳು ಮಗು ಧೈರ್ಯವಿಡಿ, ಗುರಿ ತಲುಪುವರೆಗೂ ನಿಲ್ಲಬೇಡಿ.
ನಮ್ಮ ಶಾಲೆಯ ವ್ಯವಸ್ಥಾಪಕ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಬಸವರಾಜ್ ಸರ್ ಅವರಿಗೂ ಹಾಗೂ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾಗಿರ್ತಕ್ಕಂಥ ಸುನೀತಾ BH madam ಅವ್ರಿಗೂ ಮತ್ತು ನನ್ನ ಸಹೋದ್ಯೋಗಿ ಮಿತ್ರರಿಗೂ ಹಾಗೂ ಬೋಧಕೇತರ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ಎಲ್ಲ ಮುದ್ದು ಮಕ್ಕಳಿಗೂ ಬೆಳಗಿನ ಶುಭೋದಯಗಳನ್ನು ತಿಳಿಸುತ್ತಾ, ಇಂದು ಸ್ವಾಮಿ ವಿವೇಕಾನಂದರ ಜಯಂತಿ ಹಾಗೂ ಸ್ವಾಮಿ ವಿವೇಕಾನಂದರ ಜಯಂತಿಯ ಶುಭಾಶಯಗಳನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ವಾಮಿ ವಿವೇಕಾನಂದರು ಅಂದ್ಕೂಡಲೇ ಎಲ್ಲರಿಗೂ ಗೊತ್ತಿರುವಂಥ ವ್ಯಕ್ತಿ ಮತ್ತು ವ್ಯಕ್ತಿತ್ವ, ಹೌದಾ? ಸ್ವಾಮಿ ವಿವೇಕಾನಂದರು ಅಂದರೆ ನಿಮ್ಗೆಲ್ಲರಿಗೂ ಆಲ್ರೆಡಿ ಗೊತ್ತು. ಇವರು 1863ರಲ್ಲಿ ಜನವರಿ 12ರಂದು ಕಲ್ಕತ್ತಾದಲ್ಲಿ ಜನಿಸ್ತಾರೆ. ಇವರ ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಇವರ ತಂದೆ ಕಲ್ಕತ್ತಾದಲ್ಲಿ ವಕೀಲ ವೃತ್ತಿಯನ್ನು ಮಾಡ್ತಾ ಇರ್ತಾರೆ. ಇವರು ಚಿಕ್ಕ ವಯಸ್ಸಿನಲ್ಲಿ ಬಹಳ ಚಾಣಾಕ್ಷತನವನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿಯಾಗಿರ್ತಾರೆ. ಅಂತ ಒಂದು ವ್ಯಕ್ತಿತ್ವವನ್ನು ರೂಢಿಸ್ಕೊಂಡಿರ್ತಕ್ಕಂಥ ವ್ಯಕ್ತಿ, ಏಕೈಕ ವ್ಯಕ್ತಿ ಅಂದರೆ ಸ್ವಾಮಿ ವಿವೇಕಾನಂದರು ಅಂತ ಹೇಳ್ಬೋದು. ಇವರು ಬಾಲ್ಯದಲ್ಲಿಯ ಒಂದು ಸೃಜನಶೀಲ ವ್ಯಕ್ತಿತ್ವವನ್ನು ಹೊಂದಿರತಕ್ಕಂಥ ವಿದ್ಯಾರ್ಥಿ. ಇವರು ರಾಮಕೃಷ್ಣ ಪರಮಹಂಸರ ಒಂದು ಶಿಷ್ಯರಾಗಿ ದೀಕ್ಷೆಯನ್ನು ಪಡಿತಾರೆ. ಅವರು ರಾಮಕೃಷ್ಣ ಪರಮಹಂಸರ ದೀಕ್ಷೆ ಪಡೆದ ನಂತರ ಇವರು ಅವರಿಗೆ ಅಚ್ಚುಮೆಚ್ಚಿನ ಶಿಷ್ಯರಾಗಿ ಉಳಿತಾರೆ. ಆ ಅಚ್ಚುಮೆಚ್ಚಿನ ಶಿಷ್ಯರಾಗೋದ್ರ ಜೊತೆಗೆ ರಾಮಕೃಷ್ಣ ಪರಮಹಂಸರ ತತ್ವಗಳನ್ನು ಇಡೀ ಜಗತ್ತಿಗೆ ಸಾರ್ತಾರೆ. ಇವರು ದೇಶ ವಿದೇಶಗಳಿಗೂ ಸಹ ರಾಮಕೃಷ್ಣ ಪರಮಹಂಸರ ತತ್ವಗಳನ್ನು ಸಾರೋದ್ರ ಜೊತೆಗೆ ರಾಮಕೃಷ್ಣ ಮಿಷನ್ ಅಂತಕ್ಕಂಥ ಒಂದು ಸಂಸ್ಥೆಯನ್ನು ಸಹ ಇವರು ಸ್ಥಾಪನೆಯನ್ನು ಮಾಡ್ತಾರೆ. ಆ ಸಂಸ್ಥೆಯಲ್ಲಿ ಸಾಮಾಜಿಕವಾಗಿ ಆಗಿರ್ಬೋದು, ಧಾರ್ಮಿಕವಾಗಿ ಆಗಿರ್ಬೋದು, ಶೈಕ್ಷಣಿಕವಾಗಿ ಆಗಿರ್ಬೋದು, ಎಲ್ಲ ಈ ಸಮಾಜದ ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸೋದ್ರ ವಿರುದ್ಧ ಇವರು ಹೋರಾಟಗಳನ್ನು ಮಾಡ್ತಾರೆ. ಹಾಗೆಯೇ ಇವರು ದೇಶವನ್ನು ಕಟ್ಟೋದ್ರಲ್ಲಿ ಸಹ ಮಹತ್ವವಾದ ಒಂದು ಕಾರ್ಯವನ್ನು ನಿರ್ವಹಿಸ್ತಾರೆ ಅಂತ ಹೇಳ್ಬೋದು. ಇವರು ಯುವ ಜನತೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಇವರು ಸನ್ಯಾಸಿಯಾಗಿದ್ರು ಸಹ ಯುವ ಜನತೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನು ಕೊಡ್ತಾರೆ. ಇಂದು ನಾವು ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಕರಿತೀವಿ ಇವರ ಜನ್ಮ ದಿನಾಚರಣೆಯನ್ನು. ನಾವು ಉದಾಹರಣೆಗೆ ನೆಹರು ಅವರ ಜನ್ಮ ದಿನಾಚರಣೆಯನ್ನು ಮಕ್ಕಳ ದಿನಾಚರಣೆ ಅಂತ ಹೇಗೆ ಆಚರಿಸ್ತೀವೋ, ಹಾಗೆಯೇ ಸಾವಿತ್ರಿಬಾಯಿ ಫೂಲೆ ಅವರ ಜನ್ಮ ದಿನಾಚರಣೆಯನ್ನು ಭಾರತದ ಮೊದಲ ಶಿಕ್ಷಕಿಯರ ದಿನಾಚರಣೆ ಅಂತ ಹೇಗೆ ಆಚರಿಸ್ತೀವೋ, ಅದೇ ರೀತಿ ಇವರ ಒಂದು ದಿನಾಚರಣೆಯನ್ನು ನಾವು ರಾಷ್ಟ್ರೀಯ ಯುವ ದಿನಾಚರಣೆ ಅಂತ ಕರಿತೀವಿ. ಯುವಕರಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಅಂದ್ರೆ ಹದಿಹರೆಯದ ವಯಸ್ಸಿನಲ್ಲಿರ್ತಕ್ಕಂಥ ಯುವಕರು. ಅಂತ ಯುವಕರಿಂದ ಏನನ್ನು ಬೇಕಾದರೂ ಸಾಧಿಸಬಹುದು. ಅಂದ್ರೆ ಇಡೀ ಪ್ರಪಂಚನೇ ಗೆಲ್ತಕ್ಕಂಥ ಒಂದು ಆತ್ಮವಿಶ್ವಾಸವನ್ನು ಹೊಂದಿರತಕ್ಕಂಥ ಯುವಕರನ್ನು, 100 ಜನ ಯುವಕರನ್ನು ನನಗೆ ಕೊಡ್ರಿ, ನಾನು ಇಡೀ ಭಾರತದ ಚಿತ್ರಣವನ್ನೇ ಬದಲಾಯಿಸ್ತೀನಿ ಅಂತ ಹೇಳಿದ್ರಂತವ್ರು. ಅಂದ್ರೆ ಯುವಕರಲ್ಲಿ ಅಷ್ಟೊಂದು ಶಕ್ತಿ ಇರುತ್ತೆ, ಅಂದ್ರೆ ದೃಢ ಮನಸ್ಸಿರುತ್ತೆ, ನಿರ್ಧಾರಗಳನ್ನು ಕೈಗೊಳ್ತಕ್ಕಂಥ ಶಕ್ತಿ ಇರುತ್ತೆ. ಅವ್ರು ಹೇಳ್ತಾರೆ, ಯುವ ಜನತೆ ಎದ್ದೇಳಿ ಎದ್ದೇಳಿ, ನೀವು ಗುರಿ ಮುಟ್ಟುವ ತನಕ ನಿಲ್ಲದಿರಿ ಅಂತ ಹೇಳ್ತಾರೆ. ಅಂದ್ರೆ ಯುವಕರು ಛಲ ತೊಟ್ಟು ನಿಂತ್ರೆ ಏನನ್ನು ಬೇಕಾದ್ರೂ ಸಾಧಿಸ್ಬೋದು. ಬರೇ ಕನಸು ಕಾಣೋದಷ್ಟೇ ಅಲ್ಲ, ಆ ಕನಸನ್ನು ನನಸು ಮಾಡುವಂತ ಶಕ್ತಿ ಯುವ ಜನತೆಗೆ ಇರುತ್ತೆ ಅಂತ ಅವರು ಸಾರಿ ಸಾರಿ ಹೇಳ್ತಾರೆ. ಹಾಗೆ ಅನೇಕ ಅವರು ಧರ್ಮ ಸಮ್ಮೇಳನಗಳನ್ನು ನಡೆಸ್ತಾರೆ. ದೇಶ ವಿದೇಶಗಳಲ್ಲಿ ಸಹ ಧರ್ಮ ಸಮ್ಮೇಳನಗಳನ್ನು ನಡೆಸೋದ್ರ ಮೂಲಕ ನಮ್ಮ ಸನಾತನ ಧರ್ಮವನ್ನು ಅವರು ಎತ್ತಿ ಹಿಡಿತಾರೆ. ನಾವೊಂದು ಚಿಕಾಗೋ ಸಮ್ಮೇಳನದಲ್ಲಿ ವಿಶ್ವ ಧರ್ಮ ಸಮ್ಮೇಳನ ಆಗುತ್ತೆ. ಚಿಕಾಗೋದಲ್ಲಿ ನಡೀತಕ್ಕಂಥ ಒಂದು ಧರ್ಮ ಸಮ್ಮೇಳನದಲ್ಲಿ ವಿಶ್ವ ಧರ್ಮ ಅಂತಕ್ಕಂಥ ಒಂದು ಸಮ್ಮೇಳನ ನಡೆಸ್ತಕ್ಕಂಥ ಸಂದರ್ಭದಲ್ಲಿ ಇವರು ಅಲ್ಲಿ ಭಾಷಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಿಸ್ಟರ್ಸ್ ಅಂಡ್ ಬ್ರದರ್ಸ್ ಅಂತ ಒಂದು ಭಾಷಣ ಹೇಳಿದಾಗ ಅವರು ಚಪ್ಪಾಳೆಗಳ ಸುರಿಮಳೆನೇ ಸುರಿತಂತಲ್ಲಿ. ಅಂದ್ರೆ ನಮ್ಮ ಭಾರತದ ಒಂದು ಸನಾತನ ಧರ್ಮಕ್ಕೆ ಎಷ್ಟೊಂದು ಮಹತ್ವ ಇದೆ ಅಂತಕ್ಕಂಥದ್ದು ನಾವಲ್ಲಿ ಕಂಡ್ಕೋಬೇಕಾಗುತ್ತೆ. ಅಂದ್ರೆ ಇಡೀ ವಿಶ್ವನೇ ಇವ್ರ ಕಡೆ ತಿರುಗಿ ನೋಡ್ತಂತೆ. ಅಂದ್ರೆ ಭಾರತ ಅಂದ್ರೆ ಕೀಳ್ಮಟ್ಟದಲ್ಲಿ ಕಾಣ್ತಕ್ಕಂಥ ಒಂದು ದೇಶ ವಿದೇಶಗಳಿಗೆ ಇವರು ನಮ್ಮ ಸನಾತನ ಧರ್ಮದ ಮೂಲಕ ನಮ್ಮ ದೇಶದ ಒಂದು ಕೀರ್ತಿ ಪತಾಕೆಯನ್ನು ಎತ್ತಿ ಹಿಡಿದಿರ್ತಕ್ಕಂಥ ಕೀರ್ತಿ ನಮ್ಮ ಸ್ವಾಮಿ ವಿವೇಕಾನಂದರದು ಅಂತ ನಾವು ಹೇಳ್ಬೋದಾಗಿದೆ. ಹಾಗೆಯೇ ಇವರು ನಮ್ಮ ನಿಜವಾದ ಗೆಳೆಯರು. ನಾವ್ ಹೇಳ್ತೀವಿ, ನಾವೆಲ್ಲರಿಗೂ ಡಿಪೆಂಡ್ ಅಪನ್ ಆಗಿರ್ತೀವಿ, ತಂದೆಗಾಗಿರ್ಬೋದು, ತಾಯಿಗಾಗಿರ್ಬೋದು, ಫ್ರೆಂಡ್ಸ್ಗಾಗಿರ್ಬೋದು, ಹೌದಾ? ನಾವು ಅವರಿಂದ ಗೆದ್ವಿ, ಇವರಿಂದ ಗೆದ್ವಿ, ಅವರೇ ನಮಗೆ ಸ್ಫೂರ್ತಿ, ಹಿಂಗೆಲ್ಲ ಹೇಳ್ತಾ ಇರ್ತೀವಿ. ಅಂತ ಸಂದರ್ಭದಲ್ಲಿ ಇವರೊಂದು ಮಾತು ಹೇಳ್ತಾರಂತೆ, ನಮ್ಮ ಆತ್ಮವಿಶ್ವಾಸಕ್ಕಿಂತ ಬೇರೊಬ್ಬ ಗೆಳೆಯನಿಲ್ಲಂತೆ. ನಾವೇನನ್ನಾದ್ರೂ ಸಾಧನೆ ಮಾಡಬೇಕು ಅಂದ್ರೆ ನಮ್ಮ ಆತ್ಮವಿಶ್ವಾಸನೇ ನಮ್ಮ ಅತ್ಯಂತ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ವ್ಯಕ್ತಿ ಹಾಗೂ ಶ್ರೇಷ್ಠವಾಗಿರ್ತಕ್ಕಂಥ ಆತ್ಮ ಮಿತ್ರ ಹಾಗೆ ಸಲಹೆಗಾರ ಅಂದ್ರೆ ನಮ್ಮ ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಇದ್ರೆ ನಾವ್ ಇಡೀ ಜಗತ್ತನ್ನೇ ಗೆಲ್ಲಬಹುದು ಅಂತಕ್ಕಂಥ ಮಾತುಗಳು. ಹೀಗೆ ಅನೇಕ ಒಂದು ದೇಶ ವಾಕ್ಯಗಳಾಗಿರ್ಬೋದು, ಧರ್ಮ ವಾಕ್ಯಗಳಾಗಿರ್ಬೋದು, ಇವರು ಸಾರಿ ಸಾರಿ ನಮ್ಮ ಯುವ ಜನತೆಗೆ ಹಾಗೂ ಇಂದಿನ ಪೀಳಿಗೆಗೆ ಇವರು ಸಾರಿ ಹೇಳಿದರೆ, ಹೀಗೆ ಹೇಳಿರ್ತಕ್ಕಂಥ ಎಲ್ಲ ಇವರ ಒಂದು ವಾಕ್ಯಗಳನ್ನು ನಾವು ನೀವೆಲ್ಲರೂ ಪರಿಪಾಲನೆ ಮಾಡೋಣ, ಅವರ ಆದರ್ಶ ಗುಣಗಳನ್ನು ನಾವು ನೀವೆಲ್ಲರೂ ರೂಢಿಸ್ಕೊಳ್ಳೋಣ ಅಂತ ಹೇಳ್ತಾ ಸ್ವಾಮಿ ವಿವೇಕಾನಂದರ ಬಗ್ಗೆ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ರಿಗೂ ವಂದಿಸ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಈಗ ನಮ್ಮ ಶಾಲೆಯ ವಿದ್ಯಾರ್ಥಿಯಾಗಿ ಎರಡನೇ ತರಗತಿ ವಿದ್ಯಾರ್ಥಿಯಾಗಿರ್ತಕ್ಕಂಥ ಶ್ರೀಯುಕ್ತ BH ಇವರಿಂದ ಸ್ವಾಮಿ ವಿವೇಕಾನಂದರ ಬಗ್ಗೆ ಒಂದು ಹಾಡನ್ನು ಹೇಳ್ತಾರೆ, ಎಲ್ಲರೂ ಗಮನ ಇಟ್ಟು ಕೇಳಿ.